ಸಿಎಸ್ಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಶ್ರೀಕಾಂತ್ ಎಚ್ಡಿ ಅವಿರೋಧ ಆಯ್ಕೆ. ತಾಲೂಕಿನ ಸಿಎಸ್ಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಚಿದಾನಂದ ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕೆ ಶ್ರೀಕಾಂತ್ ಎಚ್ಡಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಶ್ರೀಕಾಂತ್ ಮಾತನಾಡಿ, ಚುನಾವಣೆಯಲ್ಲಿ ಸಹಕಾರ ನೀಡಿದ ಸರ್ವ ಸದಸ್ಯರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿ, ಸಿಎಸ್ಪುರವು ಹೋಬಳಿ ಕೇಂದ್ರವಾಗಿದ್ದು ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರ್ಗಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಶ್ವತ್ಥ ಸಿಕೆ, ಶಿಲ್ಪಿ ಶ್ರೀ ಸಾವಿತ್ರಮ್ಮ, ಮಹಾಲಕ್ಷ್ಮಿ, ಶಿವಣ್ಣ, ಮಂಜುಳಾ, ಈಶ್ವರ್, ಪಾಂಡುರಂಗ, ಮುಖಂಡರಾದ ಮಹದೇವಯ್ಯ, ಗಂಗಣ್ಣ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ವಿದ್ಯುತ್ ದೀಪ ನಮ್ಮ ಮೂಲಭೂತ ಸೌಕರ್ಯ ಅಲ್ಲಿ ವಿದ್ಯುತ್ ದೀಪ ನಮ್ಮ ಪಿ ಡಿ ಒ ಇವಾಗ ಯುವರಾಜ್ ಸರ್ ಅಂತ ಬಂದಿದ್ದಾರೆ. ಅವರು ಅದರಲ್ಲೆಲ್ಲ ಮುಂಚೂಣಿಯಲ್ಲಿದ್ದಾರೆ. ಏನಾರು ಅಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಹೋಗಿ ಸ್ಪಾಟ್ ವೆರಿಫಿಕೇಷನ್ ಮಾಡಿ ಇಮಿಡಿಯೇಟು ಅದು ಒಂದು ಬಗೆಹರಿಸೋವಂಥ ಜವಾಬ್ದಾರಿಲಿದ್ದಾರೆ. ನಮ್ಮ ಪಿ ಡಿ ಒನು ಅಷ್ಟೇ, ನಮ್ಮ ಸ್ಟಾಫ್ ಅಲ್ಲಿ ಎಲ್ಲ ನೀರು ವಿತರಕರು ಎಲ್ಲರೂ ನಮ್ಗೆ ಸಹಕಾರ ಕೊಡ್ತವ್ರೆ. ಯಾವುದೇ ಯಾವುದೇ ಒಂದರಲ್ಲಿ ನಮಗೆ ಸಹಕಾರ ಕೊಟ್ಟು ನಮ್ಮ ಜೊತೆ ನಿಂತಿದ್ದಾರೆ. ನಾವು ಅವ್ರಿಗೆ ಸಹಕಾರ ಕೊಟ್ಕೊಂಡು ಪಂಚಾಯತಿ ಒಂದು ತಳಮಟ್ಟಕ್ಕೆ ಹೋಗ್ದಂಗೆ ನಾವು ನೋಡ್ಕೊಳೋಂಥ ಆಭಾರಿಯಾಗಿರ್ತೀವಿ.
ಸದಸ್ಯರಿಗೆ ಹೆಂಗೆ ಅಭಿನಂದನೆ?
ನಮ್ಮ ಸದಸ್ಯರಿಗೆ ಯಾವಾಗಲೂ ನಾವು ಎಲ್ಲರನ್ನೂ ಅಕ್ಕ ತಂಗಿ ಥರ ಅಂತೀವಿ, ಅಣ್ಣ ತಮ್ಮಂದಿರ ಥರ ಎಲ್ಲ ನಮಗೆ ಸರ್ವ ಸದಸ್ಯರನ್ನ ಒಗ್ಗೂಡೆ ನಾವು ಇದ್ದೀವಿ. ಐದು ವರ್ಷದಿಂದಲೂ ನಾವು ಯಾವತ್ತೂ ಅವ್ರು ಬೇರೆ ಇವ್ರು ಬೇರೆ ಅಂತ ನಾವು ಯಾವತ್ತೂ ನೋಡಿಲ್ಲ. ಎಲ್ಲ ಒಗ್ಗೂಡ್ಬೇಕಿದ್ರೆ ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ.